ಮುನ್ನುಡಿ. ಅರವತ್ತ್ಮೂರು purathanara kathegalu. ಈ ಕೃತಿಯು ಅಪೂರ್ವವಾದ ಶಿವಭಕ್ತರ ಕಥಾ ಸಂಕಲನವೆಂಬಂತೆ ತೋರುವ ಶಿವಶರಣರ ಚರಿತಾಮೃತವಾಗಿದೆ. ಇದು ಕನ್ನಡದಲ್ಲಿ ಒಡಮೂಡಿದ ಅಸಾಮಾನ್ಯವಾದ ಅಪೌರುಷೇಯ ಸಾಹಿತ್ಯದ ಭಕ್ತಿ ಕಲಾಕುಸುಮವಾಗಿದ್ದು, ಹನ್ನೆರಡನೇ ಶತಮಾನದಲ್ಲಿ ವಿಜೃಂಭಿಸಿದ ಮಾನವತಾವಾದಿ ಬಸವೇಶ್ವರರ ಶರಣಧರ್ಮದ ಮೂಲ ಬುನಾದಿಯಾಗಿದೆ. ಭಕ್ತಿ ಭಂಡಾರಿ ಬಸವಣ್ಣನವರ ಭಕ್ತಿ ಜ್ಯೋತಿಗೆ ಅರ್ಘ್ಯವಾಗಿ ಲಭಿಸಿದ ಈ ಶಿವಭಕ್ತರ ಚರಿತ್ರೆಯು ವಿಶ್ವದ ಎಲ್ಲ ಶಿವಭಕ್ತರ ಭಕ್ತಿಗೆ ಆಧಾರವಾಗಿ ನಿಲ್ಲಬಲ್ಲ ದೈವಿಕ ನಿಲುವುಗನ್ನಡಿಯಾಗಿದೆ. ಭಕ್ತಿ ಎಂತಹುದಯ್ಯ, ಸಿರಿಯಾಳ ಮಾಡಿದಂತಹುದಯ್ಯ ಎಂದು ಚಿರುತೊಂಡರೆಂಬ ಶಿವಶರಣರನ್ನು ಹಾಗೂ ಭಕ್ತಿ ಸಿಂಧು ಬಲ್ಲಾಳ ಮಾಡಿದಂತಹುದಯ್ಯ ಎಂದು ಇಹಪ್ಪಗೆಯಾಂಡರನ್ನು ಜಗಜ್ಯೋತಿ ಬಸವಣ್ಣವರು ಧನ್ಯತೆಯಿಂದ ಸ್ಮರಿಸುತ್ತಾರೆ. ನೆರೆನಂಬೋ ನೆರೆನಂಬೋ ಸಿಂಧು ಬಲ್ಲಾಳನಂತೆ, ಜಂಗಮ ಲಿಂಗವೆಂಬ ಶಬ್ದವಾಗದಯ್ಯ ಸಿಂಧು ಬಲ್ಲಾಳಂಗಲ್ಲದೆ, ಬಲ್ಲಾಳ ದೇವ ತನ್ನ ವಧುವನ್ನಿತ್ತು ಸಮತಾ ಪ್ರಸಾದವನ್ನು ಪಡೆದ ಎಂದು ಭಕ್ತರ ವಿಪರೀತ ಚರಿತ್ರೆಯನ್ನು ಮನದುಂಬಿ ಹೊಗಳಿದ್ದಾರೆ. ಕ್ರಿಸ್ತಶಕ ಸುಮಾರು ಎರಡನೇ ಶತಮಾನದಿಂದ ಏಳನೇ ಶತಮಾನದವರೆಗೂ ಬದುಕಿ ಭಕ್ತಿಯ ಬೆಳಕಿಗೆ ಎಣ್ಣೆಯಾಗಿ ಉರಿದು ಬೆಳಗಿದ ಅರವತ್ತ್ಮೂರು ಪುರಾತನರ ಜೀವನ ಚರಿತ್ರೆಯು ಈಗಿನ ತಮಿಳುನಾಡು ಸುತ್ತಮುತ್ತಲ ನಾಡಿನಲ್ಲಿ ನಡೆದ ಸತ್ಯ ಕಥನಗಳಾಗಿವೆ. ಚೋಳ ಮಂಡಲವೆಂದು ಕರೆಯಲ್ಪಡುವ ನಾಡು ಈಗಿನ ತಮಿಳು, ತೆಲುಗು ಹಾಗೂ ಮಲಯಾಳ ನಾಡನ್ನು ಒಳಗೊಂಡಿದ್ದು, ಈ ಸೀಮೆಯಲ್ಲಿ ಜನಿಸಿ ನೆಲೆಸಿ ಶಿವಭಕ್ತಿಯನ್ನು ಸಾಧಿಸಿದ ಶಿವಶರಣ ಚರಿತ್ರೆಯು ಅಮರ ಬೀಜವು ಕನ್ನಡ ನಾಡಿನಲ್ಲಿ ಮೊಳಕೆಯೊಡೆದು ಬಸವಾದಿ ಪ್ರಮಥರ ಹನ್ನೆರಡನೇ ಶತಮಾನ ಕಾಲದಲ್ಲಿ ಬೆಳೆದು ಹೆಮ್ಮರವಾಗಿ ಎದ್ದು ನಿಂತಿತ್ತು. ಕನ್ನಡದ ಮಣ್ಣಿನಲ್ಲಿ ಈ ಅರವತ್ತ್ಮೂರು ಪುರಾತನ ಭಕ್ತಿ ಚೇತನವು ಗಾಢವಾಗಿ ವ್ಯಾಪಿಸಿತ್ತಲ್ಲದೆ ಜನತೆಯ ಬಹುಭಾಗವು ಶಿವನ ಆರಾಧಕರಾಗಿ ತಮ್ಮ ಮುಕ್ತಿ ಮಾರ್ಗವನ್ನು ಕಂಡುಕೊಂಡರು. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ ಎಂಬ ಅಲ್ಲಮ ಪ್ರಭುದೇವರ ವಚನದಂತೆ ಚೋಳಮಂಡಲದ ಅರವತ್ತ್ಮೂರು ಪುರಾತನ ಶಿವಭಕ್ತಿಯ ಕೋಗಿಲೆಯು ಕನ್ನಡದ ಮಾಮರದ ಮೇಲೆ ಕುಳಿತು ತನ್ನ ಪಂಚಮ ಸ್ವರದಲ್ಲಿ ಪಾಡಿ ಈ ಭೂಮಿಯನ್ನು ಧನ್ಯಗೊಳಿಸಿತು. ಈ ಅರವತ್ತ್ಮೂರು ಜನ ಪುರಾತನ ಶಿವಭಕ್ತರನ್ನು ತಮಿಳುನಾಡಿನಲ್ಲಿ ನಾಯನ್ಮಾರರೆಂದು ಗೌರವಿಸುತ್ತಾರೆ. ತಮಿಳುನಾಡಿನ ಕ್ಯಾಲೆಂಡರ್ನಲ್ಲಿ ಈಗಲೂ ಈ ಅರವತ್ತ್ಮೂರು ಪುರಾತನ ಪೂಜಾ ಉತ್ಸವ ಆಚರಣೆಯ ದಿನಗಳನ್ನು ಅದರ ನಕ್ಷತ್ರ, ರಾಶಿ, ದಿನಾಂಕ, ಸ್ಥಳ ಸಮೇತ ಅವರ ದಾಖಲೆಗಳನ್ನು ಮುದ್ರಿಸುತ್ತಾರೆ. ನಾನಾ ಕ್ಷೇತ್ರಗಳಲ್ಲಿ ಈ ಶಿವಭಕ್ತರ ವಿಗ್ರಹಗಳಿದ್ದು ಅವರು ಶಿವನನ್ನು ಒಲಿಸಿಕೊಂಡ ಬಗೆಯನ್ನು ವಿವರಿಸುವ ಬರಹಗಳ ಕೆತ್ತನೆ ಇದೆ. ಅವರು ನೆಲೆಸಿದ ಮನೆ, ಶಿವನ ಒಲಿಸಿಕೊಂಡ ತಾಣದಲ್ಲಿ ನಡೆಸುವ ವಾರ್ಷಿಕ ಉತ್ಸವ ಸಂಭ್ರಮಾಚರಣೆಗೆ ಲಕ್ಷಾಂತರ ಭಕ್ತರು ಈಗಲೂ ಸೇರುತ್ತಾರೆ. ನಮ್ಮಲ್ಲಿ ಜನಿಸಿದ ಯಡಿಯೂರು ಸಿದ್ಧಲಿಂಗೇಶ್ವರರು, ಕೊಟ್ಟೂರೇಶ್ವರರು, ಶಿಶುನಾಳ ಶರೀಫರು, ಹುಬ್ಬಳ್ಳಿಯ ಸಿದ್ಧಾರೂಢರು, ಗರಗದ ಮಡಿವಾಳಪ್ಪನವರು, ನವಲಗುಂದದ ನಾಗಲಿಂಗಪ್ಪನವರು, ನಾಯಕನಹಟ್ಟಿ ತಿಪ್ಪೇಸ್ವಾಮಿಗಳಾದಿ ಮಹಾತ್ಮರ ರಥೋತ್ಸವ ಹೇಗೆ ನಡೆಯುತ್ತಿದೆಯೋ ಹಾಗೆಯೇ ತಮಿಳುನಾಡಿನಲ್ಲಿ ಅರವತ್ತ್ಮೂರು ಪುರಾತನ ಶರಣರ ಉತ್ಸವವು ಜರುಗುತ್ತದೆ. ತಿರುವಣ್ಣಾಮಲೆಯ ಅರುಣಾಚಲ ಶಿವನ ಪ್ರತಿರೂಪವಾಗಿ ಮೆರೆದ ಶ್ರೀ Ramana ಮಹರ್ಷಿಗಳನ್ನು ಒಬ್ಬ ಪರಿಪೂರ್ಣ ಭಕ್ತನೂ ವಿರಕ್ತನೂ ಜ್ಞಾನಾಸಕ್ತನನ್ನಾಗಿ ರೂಪಿಸಿದ ಕೀರ್ತಿ ಈ ಅರವತ್ತ್ಮೂರು ಪುರಾತನ ಚರಿತ್ರೆಗೆ ಸಲ್ಲುತ್ತದೆ. ಪೆರಿಯ ಪುರಾಣಂ ಎಂಬ ತಮಿಳು ಕೃತಿಯನ್ನು ಬಾಲ್ಯದಲ್ಲಿಯೇ ಓದಿದ ಪರಿಣಾಮವಾಗಿ ಅವರಿಗೆ ತಾನೂ ಒಬ್ಬ ನಾಯನ್ಮಾರನಂತೆ ಶಿವಭಕ್ತನಾಗಬೇಕು ಎಂಬ ಕಾಂಕ್ಷೆ ಅಂತರಂಗದಲ್ಲಿ ಜನಿಸುತ್ತದೆ. ಆ ಬಯಕೆಯ ಪರಿಣಾಮದಿಂದಾಗಿ ಹಾಗೂ ಶಿವನ ಅನುಕಂಪದಿಂದಾಗಿ Ramana ರು ಇದ್ದಕ್ಕಿದ್ದಂತೆ ತಮ್ಮ ಹದಿನಾರನೇ ವಯಸ್ಸಿನಲ್ಲಿಯೇ ಸಾವಿನ ಅನುಭೂತಿಯೊಂದಿಗೆ ಜೀವನ್ಮುಕ್ತರಾಗಿ ಬಿಡುತ್ತಾರೆ. ಈ ಕೃತಿಯ ಭಕ್ತಿ ಚೈತನ್ಯದ ಪ್ರಭಾವವು ಕಾಲ ದೇಶಕ್ಕೆ ಅತೀತವಾಗಿ ಬೆಳೆಯುತ್ತಿದೆ ಎಂದರೆ ಇದು ಮನುಜರ ಶಾಶ್ವತ ಭಕ್ತಿ ಮಾರ್ಗದ ದಿಕ್ಸೂಚಿಯಾಗಿದೆ ಎಂದು ತೋರುತ್ತದೆ. ಕನ್ನಡದ ಹರಿಹರ ಕವಿ ಎಂಬ ಶಿವಭಕ್ತನು ರಚಿಸಿದ ಅರವತ್ತ್ಮೂರು ಜನ ಪುರಾತನ ಕಥಾರೂಪಕವೇ ಮೂಲ ಆಧಾರ ಕೃತಿಯಾಗಿದೆ. ಈ ಕೃತಿಯಲ್ಲಿ ಸಂಕಲಿಸಿದ ಮಹಾನುಭಾವರ ಹೆಸರು ದಾಖಲಾಗಿಲ್ಲ. ಇದು ವೀರಶೈವ ತರುಣ ಸಂಘ ಹರಿಹರ ಎಂಬ ಭಕ್ತರಿಂದ ಮುದ್ರಿತಗೊಂಡಿದೆ ಎಂದು ನಮೂದಿಸಲ್ಪಟ್ಟಿದೆ. ಶಿವಭಕ್ತಿ ರಸಗಂಗೆಯಲ್ಲಿ ಮೀಯುವ ಮೀನುಗಳ ಸೌಭಾಗ್ಯವನ್ನು ನಮಗೆ ಕಲ್ಪಿಸಿಕೊಟ್ಟ ಆ ಮಹಾನುಭಾವರೆಲ್ಲರಿಗೂ ಪೊರಮಟ್ಟು ಶರಣು ಶರಣಾರ್ಥಿಗಳನ್ನು ಸಮರ್ಪಿಸುತ್ತೇವೆ. ಭಕ್ತಿ ಎಂದರೇನು? ಅದನ್ನು ಬಣ್ಣಿಸುವ ಬಗೆ ಹೇಗೆ? ಜಗತ್ತಿನ ಪ್ರಭುವಾದ ಆ ಪರಮೇಶ್ವರನನ್ನು ಒಲಿಸುವ ಬಗೆ ಎಂತು? ದುಃಖ ನೋವುಗಳಿಲ್ಲದ ಶಾಶ್ವತ ಆನಂದದ ಬದುಕಿನ ರಹಸ್ಯವೇನು? ಇಂತಹ ಎಲ್ಲ ಹುಡುಕಾಟಕ್ಕೆ ಈ ಅರವತ್ತ್ಮೂರು ಪುರಾತನ ಚರಿತೆಯು ಸರಳ ಮಾರ್ಗದರ್ಶನ ಮಾಡುತ್ತದೆ. ಜಗತ್ತಿನ ಒಡೆಯನಾದ ಭಗವಂತನಲ್ಲಿರುವ ಅಖಂಡ ಅಚ್ಯುತ ಅನಂತ ಅನುರಕ್ತಿಯನ್ನೇ ನಾವು ಭಕ್ತಿ ಎಂದು ಕರೆಯುತ್ತೇವೆ. ಇದಕ್ಕೆ ನಾಮ, ರೂಪ, ಕುಲ, ಸ್ಥಳ, ಧರ್ಮಗಳ ಭೇದವಿಲ್ಲ. ಈ ಅರವತ್ತ್ಮೂರು ಪುರಾತನ ಚರಿತ್ರೆಯು ಭಗವಂತನು ಶಿವ ಎಂದು ಕರೆದು ಅವನನ್ನು ತಮ್ಮಂತೆ ಮಾನವನಂತೆ ಭಾವಿಸಿ ನಿಷ್ಠೆಯಿಂದ ಸೇವಿಸಿ ಅಂತ್ಯದಲ್ಲಿ ಅವನಲ್ಲಿಯೇ ಐಕ್ಯಗೊಂಡವರ ಅಸಾಮಾನ್ಯ ವಿಪರೀತ ಭಕ್ತಿ ಚರಿತ್ರೆ ಇದು. ಈ ದಿವ್ಯ ಚರಿತೆಯಲ್ಲಿ ವಾತ್ಸಲ್ಯ ಭಾವವಿದೆ, ಮಧುರ ಭಾವವಿದೆ, ಸಖ್ಯ ಭಾವವಿದೆ, ಅಂತೆಯೇ ವೀರಭಾವವೂ ಇದೆ. ಇಲ್ಲಿ ಕಾಣುವ ಶಿವಭಕ್ತಿಯಲ್ಲಿ ಸರ್ವರಸವೂ ಸಮರಸಗೊಂಡಿದೆ.
ಬಾಹ್ಯದ ಆಡಂಬರದ ಆರಾಧನೆಗಿಂತ ಅಂತರಂಗದ ನಿಷ್ಠೆ, ಪ್ರೇಮ, ಸಾಂಗತ್ಯವೇ ದೇವರಿಗೆ ಪ್ರಿಯವೆಂದು ಇಲ್ಲಿ ಸಾಬೀತಾಗಿದೆ. ಸರ್ವಂತರ್ಯಾಮಿಯೂ ಸರ್ವಜ್ಞನೂ ಸರ್ವಶಕ್ತನೂ ಸಾರ್ವಭೌಮನೂ ಆದ ಭಗವಂತನನ್ನು ಗಂಧನೇಮ, ತೈಲನೇಮ, ಪುಷ್ಪನೇಮ, ಶುದ್ಧ ಜಲನೇಮಗಳನ್ನು ಹಾಕಿಕೊಂಡು ಇಡೀ ಜೀವನ ಪೂರ್ತಿ ಶಿವನ ಮೇಲೆ ಆಣೆ ಪ್ರಮಾಣಿತರಾಗಿ ತಪ್ಪದ ವ್ರತದಂತೆ ಪಾಲಿಸಿ ಶಿವನು ಒಡ್ಡುವ ಅಂತಿಮ ಪರೀಕ್ಷೆಯಲ್ಲಿ ತಮ್ಮ ಪ್ರಾಣವನ್ನೇ ಶಿವನಿಗೆ ಎಡೆಯಾಗಿಸಿದವರು ಈ ಮಹಾಪುರಾತನರು. ಶರಣರು ಶಿವನ ಸ್ವರೂಪವೆಂದು ನಂಬಿ ಅವನಿಗೆ ತಮ್ಮ ಸತಿಯನ್ನು ಅರ್ಪಿಸಿದವರು, ಮಗನನ್ನೇ ಕತ್ತರಿಸಿ ಮಾಂಸದ ಅಡುಗೆ ಮಾಡಿ ಅರ್ಪಿಸಿದವರು, ಶಿವನನ್ನೇ ಭಕ್ತಿಯ ಉನ್ಮೇಷದಲ್ಲಿ ಉಚ್ಚಾಟಿಸಿದವರು, ಶಿವನಿಗೆ ತಮ್ಮ ಕಣ್ಣುಗಳನ್ನು ಕಿತ್ತುಕೊಟ್ಟವರು, ಹೃದಯದ ಗುಹೆಯಲ್ಲಿ ಶಿವಪೂಜೆಗೈದು ಲೋಕಕ್ಕೆ ಸಾಕ್ಷಿ ತೋರಿದವರು, ಶಿವನನ್ನು ಕುಂಟಣಿಯಾಗಿಸಿಕೊಂಡವರು. ಹೀಗೆ ವಿಪರೀತವಾದ ವಿವಿಧ ಭಕ್ತಿ ಮುಖಗಳಿಂದ ಶಿವನನ್ನು ಒಲಿಸಿಕೊಂಡು ಜಗತ್ತಿಗೆ ಭಗವತ್ ಪ್ರೇಮ ಸ್ವರೂಪವನ್ನು ದರ್ಶಿಸಿದವರು ಈ ಅರವತ್ತ್ಮೂರು ಜನ ಪುರಾತನ ಶಿವಭಕ್ತರು. ವಿಶಿಷ್ಟವೂ ವಿಚಿತ್ರವೂ ವಿನೂತನವೂ ವಿಪರೀತವೂ ಆದ ಈ ಭಕ್ತಿಕಥೆಯು ಜಗತ್ತಿನ ಎಲ್ಲ ಧರ್ಮಗಳಿನ ನಿಜಭಕ್ತರ, ದೈವ ಪ್ರೇಮಿಗಳ ಅಂತರಂಗದ ನಿಷ್ಠೆಯ ದರ್ಶನವಾಗಿದೆ. ಈ ಚರಿತೆಯನ್ನು ಓದಿ ಆಲಿಸುವುದರಿಂದ ಭವಿಗಳು ಭಕ್ತರಾಗುತ್ತಾರೆ, ಭಕ್ತರು ಅನುಭಾವಿಗಳಾಗುತ್ತಾರೆ, ಜೀವನ್ಮುಕ್ತರಾಗುತ್ತಾರೆ. ಇವುಗಳ ಮೂಲ ಹುಡುಕುತ್ತಾ ಹೋದಂತೆ ಪುರಾಣವು ಚರಿತ್ರೆಯಾಗಿ, ಚರಿತ್ರೆಯು ವರ್ತಮಾನವಾಗಿ ನಮ್ಮ ಕಣ್ಣೆದುರು ನಿಲ್ಲುತ್ತದೆ. ಈ ಅರವತ್ತ್ಮೂರು ಪುರಾತನ ಚರಿತ್ರೆಯನ್ನು ಅರಿಯುವುದರಿಂದ ಮನುಷ್ಯರ ಜೀವನದ ಉದ್ದೇಶವು ವೇದ್ಯವಾಗ್ತದೆ, ಭಕ್ತಿಯು ಹೆಪ್ಪುಗಟ್ಟುತ್ತದೆ, ಜ್ಞಾನವು ನವನೀತವಾಗುತ್ತದೆ. ಅದರ ಪರಿಮಳದಿಂದ ಲೋಕದ ಜೀವಿಗಳೆಲ್ಲರಿಗೂ ಮಂಗಲವಾಗುತ್ತದೆ. ಓಂ ನಮಃ ಶಿವಾಯ.